ಇದು ಕಾಯಿಸಿ ಆಯಿತು, ಇನ್ನೊಂದು ಸ್ವಲ್ಪ ಕಾಯಿಸ್ಲಿಕ್ಕುಂಟು ನಮಗೆ. ಇದನ್ನು ಕಡಿಮೆ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಇದೊಂಥರ ದ ನನ್ನಪ್ಪ ಇಂಥದ್ದೆಲ್ಲ ತಿನ್ನೋದೇ ಇಲ್ಲ, ಹೊರಗೆ ಹೋದ್ಲು ಮನೇಲಿ ಮಾಡಿದರು.
Super.
Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದು ಕೆಲಸ ಆಗಿ ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ದನಗಳಿಗೆ ಸಹ ಅಕ್ಕಚೆಲ್ಲ ಕೊಟ್ಟಾಯ್ತು. ಇವತ್ತು ಸಹ ಬಿಡೋದು ಬೇಡ ಅಂತಿದ್ದೇನೆ ಅಪ್ಪನಿಗೆ. ಇವತ್ತು ಒಂದು ಸ್ವಲ್ಪ ಕಡಬಕ್ಕೆ ಹೋಗ್ಲಿಕ್ಕುಂಟು. ಹಾಗೆ ನಿಮಗೆ ಮ್ಯಾನೇಜ್ ಮಾಡೋದಿದ್ರೆ ಬಿಡೋದು ಬೇಡ ಅಂತ ಹೇಳಿದರು. ನಾನು ಆ್ಯಕ್ಚುಲಿ ಹುಲ್ಲು ತಂದು ಮ್ಯಾನೇಜ್ ಮಾಡ್ಬೋದು, ಆದರೆ ನಮ್ಮಲ್ಲಿ ತುಂಬ ಜಾಗ ಇಲ್ಲ. ನಮ್ಮ ನಮಗಿರುವುದು ಎಷ್ಟು, ಮೂರು ಎಕರೆ, ಮೂರುವರೆ ಅಷ್ಟು ಎಕರೆ. ಅದರಲ್ಲಿ ಸಹ ಕೆಲವು ತೋಟದಲ್ಲಿ ಹುಲ್ಲೇ ಆಗೋದಿಲ್ಲ. ಈ ಅಡಿಕೆ ಗಿಡ ತುಂಬ ಎತ್ತರಕ್ಕೆ ಹೋಗಿ ಬಿಸಿಲು ಬೀಳದ ಜಾಗ ಉಂಟಲ್ಲ, ಅಲ್ಲಿ ಹುಲ್ಲು ಆಗೋದಿಲ್ಲ. ಸೊ ಬಿಸಿಲು ಎಲ್ಲಿ ಬೀಳ್ತದೆ ಅಲ್ಲಿ ಹುಲ್ಲಾಗೋದು. ಹಾಗಾಗಿ ನಮಗೆ ಎಲ್ಲ ಕಡೆ ಹುಲ್ಲು ಸಿಗೋದಿಲ್ಲ. ಮೂರು ಎಕರೆಯಲ್ಲಿ ಒಂದು ಒಂದು ಎರಡು ಒಂದೂವರೆ ಎಕರೆ ಅಷ್ಟರಲ್ಲಿ ಹುಲ್ಲು ಸಿಗ್ತದೆ. ಅದರಲ್ಲಿ ಕೂಡ ಕೆಲವು ಹುಲ್ಲು ದನ ತಿನ್ನುವುದಿಲ್ಲ, ಹಾಗೆಲ್ಲ ಉಂಟು ಪ್ರಾಬ್ಲಮ್ಮು. ನಮಗೆ ಸಹ ತುಂಬ ಜಾಗ ಇದ್ದು ದನಗಳನ್ನು ನಮಗೆ ಹಟ್ಟಿಯಲ್ಲೇ ಕಟ್ಟಿ ಸಾಕ್ಬೋದಿತ್ತು. ಆದರೆ ನಮಗೆ ಅಷ್ಟು ಹುಲ್ಲು ಸಿಗ್ಲಿ ಸಿಗೋದಿಲ್ಲ. ಮತ್ತು ಅದಲ್ಲದೆ ಇವಾಗ ಬೈ ಹುಲ್ಲೆಲ್ಲ ಖಾಲಿಯಾಗಿದೆ. ಇನ್ನೊಂದು ಅಟ್ಟದಲ್ಲಿ ನಾಲ್ಕು ಸೂಡಿ ಅಷ್ಟು ಇರ್ಬೋದು, ನಾಲ್ಕು ಕಟ್ಟ ಅಷ್ಟು ಇರ್ಬೋದು. ಹಾಗೆ ಮತ್ತು ಇಲ್ಲಿ ಬೈ ಹುಲ್ಲು ತುಂಬ ಕಾಸ್ಟ್ಲಿ. ಮತ್ತು ನನಗೆ ನಿಮ್ಮ ಕಡೆ ಎಲ್ಲ ಹೇಗೆ ಸಿಗ್ತದಂತ ಗೊತ್ತಿಲ್ಲ. ಬೈ ಹುಲ್ಲಿಗೆ ತುಂಬ ರೇಟ್ ಹೇಳ್ತಾರೆ. ಅಂದರೆ ಇಲ್ಲಿ ಯಾರು ಬೆಳೆಯುವುದಿಲ್ಲ, ಹಾಗಾಗಿ ಇಲ್ಲಿ ಕಾಸ್ಟ್ಲಿ ಸಿ ಕಾಸ್ಟ್ಲಿ ಅದು. ಹಾಗಾಗಿ ಈ ವರ್ಷ ತರಿಸಲಿಲ್ಲ, ಇನ್ನೊಂದು ಸ್ವಲ್ಪ ಟೈಮ್ ಹೋದ್ಮೇಲೆ ತರಿಸ್ಬೋದು. ಹಾಗಾಗಿ ನಾನು ಇವಾಗ ಎಂಥ ಹುಲ್ಲು ಹಾಕಿ ಮತ್ತು ಸೋಗೆದು ಹಾಳೆ ಕಟ್ ಮಾಡಿ ಹಾಕಿ ಹೀಗೆ ಮೇಂಟೈನ್ ಮಾಡ್ತಿದ್ದೇನೆ. ನೋಡುವ ಏನಾಗ್ತದೆ ಅಂತ. ಇವತ್ತು ಬಿಡೋದು ಬೇಡ ಅಂತಿದ್ದೇನೆ. ಇನ್ನೂ ನಾನು ಅಪ್ಪ ತಿಂಡಿ ತಿಂದು ಅಪ್ಪ ನನ್ನ ಕೈ ಕಮ್ಮಿಗೆ ಬಿಡಬೇಕು. ಅವರಿಗೆ ಇವತ್ತು ಕಡಬಕ್ಕೆ ಹೋಗ್ಲಿಕ್ಕುಂಟು. ಮೊನ್ನೆ ನಾವು ಗೋಣಿ ತರಲಿಕ್ಕಾಗಲಿಲ್ಲಲ್ಲ, ಹಾಗಾಗಿ ಇವತ್ತು ಅವರೇ ತರ್ಬೋದು. ಮತ್ತು ನಾಯಿಗಳಿಗೆ ಟ್ಯಾಬ್ಲೆಟ್ಸ್ ತರಲಿಕ್ಕೆ ಹೇಳಬೇಕು, ಸ್ವಲ್ಪ ಎಲ್ಲ ಉಂಟು ತರಲಿಕ್ಕೆ, ಅದೆಲ್ಲ ಲಿಸ್ಟ್ ಕೊಟ್ಟರೆ ತರ್ಬೋದು. ಹಾಗೆ ಕೈ ತೋರಿಸು ದೀಪಿ, ನೆಕ್ಬೇಡ. ಅವಳು ಕೈ ನೋಡಿ, ಆನೆ ಕೈ ಅಷ್ಟು ದೊಡ್ಡದಾಗಿದೆ. ನಾರ್ಮಲ್ ಕೈ ನೋಡಿ ಎಷ್ಟು ಚಿಕ್ಕ. ಎಂಥದೋ ಕಚ್ಚಿಸ್ಕೊಂಡು ಬಂದಿದ್ದಾಳೆ, ರಾತ್ರಿ ಆಗಿದೆ. ಇದಕ್ಕೆ ಅಯೋಡೆಕ್ಸ್ ಹಾಕಿದ್ದೇನೆ, ಹಾಲು ಜೊತೆ ಟ್ಯಾಬ್ಲೆಟ್ ಹಾಕಿ ಮಿಕ್ಸ್ ಮಾಡಿ ಕೊಟ್ಟಿದ್ದೇನೆ. ನೋಡ ಬೆಳಿಗ್ಗೆ ಕಮ್ಮಿ ಆಗ್ಬೋದು. ಒಲೆ ಹತ್ರ ಕೂತಿದ್ದಾಳೆ ಅಕ್ಕ. ಅಪ್ಪ ಹೇಳಿದರು ಹಾವು ಕಚ್ಚಿಸಿಕೊಂಡಿರ್ಬೋದು, ದೂರ ಇರು, ನಮಗೆ ತಾಗ್ಬೋದು ಅಂತ. ನಾನು ಆದರೂ ಪಾಪ ನನ್ನ ಮಕ್ಕಳೆಲ್ಲ ಹಾಗೆ ಅಯೋಡೆಕ್ಸ್ ಹಾಕಿದ್ದೇನೆ, ಬೆಳಿಗ್ಗೆ ಕಮ್ಮಿ ಆಗ್ಬೋದು. ನನ್ನ ಹತ್ರ ಮಲಗಿಸ್ಕೊಳ್ಳಿಕ್ಕೂ ನಂಗೆ ಧೈರ್ಯ ಇಲ್ಲ. ಅವಳು ಬರ್ತಿಲ್ಲ. ನಾನು ಎರಡು ಸಲ ನನ್ನ ರಗ್ ಹತ್ರ ಹೋಗಿ ಬಿಟ್ಟೆ, ಅವಳು ಒಳಗೆ ಕೂತ್ಕೊಂಡಿದ್ದಾಳೆ ಒಲೆ ಹತ್ರ. ಕಮ್ಮಿ ಆಗ್ಬೋದು, ದೇವರಿದ್ದಾರೆ. ಜುಬ್ಬಮ್ಮ ಟಾಚು ಬಾಬು ಚಾಚಿಷ್ಟಿ.
ಬಾಬು, ದೀಪಿದ ಕೈ ನೋವು ಕಮ್ಮಿ ಆಯ್ತಾ ದೀಪಿಮಾ? ಕೋಳಿ ಎಷ್ಟು ದೊಡ್ಡದು ಪಾಪ, ಅಯ್ಯೋ ಎಂತ ಅದು ಗೊತ್ತಿಲ್ಲ. ಒಂದು ಹಾವು ಮಾತ್ರ ನಿನ್ನೆ ಪಾಡಿ ಹಿಡ್ಕೊಂಡು ಬಂದಿದ್ದ, ಮನೆಯೊಳಗೆಲ್ಲ ಅಂಗಳದಲ್ಲಿ ಆಟಾಡ್ತಿದ್ದ. ಅಪ್ಪ ಮಾತ್ರ ಅದನ್ನು ತಗೊಂಡೋಗಿ ಅದು ಸತ್ತಿತ್ತು ಅಂತ ಹೇಳಿ ಬಚ್ಚಲ್ದು ಬೆಂಕಿ ಹಾಕಿದರು. ಊದಿದ್ದು ಕಡಿಮೆ ಆಗಿದೆ, ನಿನ್ನೆ ಅಷ್ಟೇನಿಲ್ಲ. ಕೈ ನೋಡಿ, ನಿನ್ನೆ ಇಷ್ಟು ಅಗಲಾಗಿತ್ತು, ನನಗೆ ಬೇಜಾರಾಗಿತ್ತು. ಕುಂಟಿಕೊಂಡು ಕುಂಟಿಕೊಂಡು ಓಡ್ತಿದ್ದಾಳೆ. ತಾಜಿ ಮಂತು ತಾಜಿ. ಅನ್ನ ಇದ್ದಾನೆ ಮಲಗಿಸ್ಲಿಕ್ಕೆ. ಹ್ಞೂ ಬೆಳಿಗ್ಗೆ ತಿಂಡಿ ಓಡ್ ರೊಟ್ಟಿ ಮತ್ತು ಕಾಯಿ ಚಟ್ನಿ, ಕನ್ನಚ. ನಾನು ಒಂದು ಇಲ್ಲದ್ರೆ ಎರಡು ತಿನ್ನೋದಷ್ಟೇ, ಅಪ್ಪ ಎಲ್ಲ ಮೂರು ತಿಂತಾರೆ. ಕಾಯಿ ಚಟ್ನಿ ಅಂದರೆ ತುಂಬ ಚೆಂದ ಆಗ್ತದೆ ಇದಕ್ಕೆ. ಸಾಂಬಾರು ಸಹ ಇದ್ದರೆ ಆಗ್ತದೆ. ನಮ್ಮದು ನಿನ್ನೆ ರಾತ್ರಿ ಸಾಂಬಾರೆಲ್ಲ ಖಾಲಿ ಆಯಿತು, ಹಾಗಾಗಿ ಚಟ್ನಿ ಒಂದು ಮಾಡಿದೆ. ನಮ್ಮ ಕ್ರೀವ್ ಮೆಂಬರ್ಸ ಬಂದರು, ಇವ್ರು ಯಾರು ತಿನ್ನೋದಿಲ್ಲ, ಆದರೂ ಬಂದು ಕೂತ್ಕೊಳ್ಳೋದು. ಅಪ್ಪ ಹೊರಟಾಯಿತು, ನಾನು ಅವರನ್ನು ಕರ್ಕೊಂಡು ಹೋಗುವ. ಏನು ಕೈಕಂಬದಲ್ಲಿ ಬಿಟ್ಟು ನಂದು ಚೂಡಿ ಚೂಡಿ ಸಿಗ್ತದೆ ನಾನು ನೋಡಬೇಕು, ಹೊಲಿ ಕೊಟ್ಟದ್ದು. ಅಂಕಲ್ನ ಶಾಪಿಗೆ ಬಂದೆ, ನಂದೊಂದು ಟಾಪ್ ಅವರಿಗೆ ಹೊಲಿಲಿಕ್ಕೆ ಕೊಟ್ಟಿದ್ದೆ, ನನ್ನದು ಬರ್ತ್ಡೇ ಡ್ರೆಸ್ ಆಗಿದೆ ಅಲ್ಲ ಮಂಜು ಅಂಕಲ್?
ಬಂದೆ. ಆಗಿದೆ ಆಗಿದೆ, ರೆಡಿ ಆಗಿದೆ.
ನಗಾಡ್ತಾ ಇದ್ದಾರೆ, ಕಾಮಿಡಿ ಮಾಡಲಿಲ್ಲ ಆದರೂ ನಗ್ತಾರೆ ಅವರು.
ಹೌದೌದು.
ನನಗೆ ಒಂದು ಟಾಪ್ ಪೀಸ್ ಹೊಲ್ ಕೊಟ್ಟರು, ಟಾಪ್ ಮತ್ತು ಪ್ಯಾಂಟ್ ಲೈನಿಂಗ್ ಕೂಡ ಇಟ್ಟಿದ್ದಾರೆ, ನಾನು ಕೊಟ್ಟಿರಲಿಲ್ಲ, ಅವರೇ ಇಟ್ಟಿದ್ದಾರೆ.
ನಿಮಗೆ ಲೈನಿಂಗ್ ಆಯಿತಾ?
ಅದಕ್ಕೆ ಎರಡಕ್ಕೆ ಸೇರಿ ನಾನ್ನೂರೈವತ್ತು ತೊಗೊಂಡ್ರು. ಅದರಲ್ಲಿ ಐನೂರು ಆಗ್ಬೋದು ಅಂತ ಹೇಳಿ ನನಗೆ ಐವತ್ತು ರೂಪಾಯಿ ಡಿಸ್ಕೌಂಟ್ ಮಾಡಿದ್ದಾರೆ ಬ್ಲಾಗರ್ ಅಂತ. ನಿಮ್ಮಲ್ಲೆಲ್ಲ ಟಾಪ್ ಹೊಲ್ದದಕ್ಕೆ ಎಷ್ಟು ತಗೊಳ್ತಾರೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ, ಅಂದರೆ ಟಾಪ್ ವಿತ್ ಪ್ಯಾಂಟ್
ಹೌದೌದು, ಒಂದು ಹೇಳಿದರೆ ಒಳ್ಳೆಯದಾಗ್ತದೆ.
ಹೇಳಿದರೆ ಒಳ್ಳೆಯದಾಗ್ತದೆ. ಮತ್ತು ನಮ್ಮ ಮಂಜು ಅಂಕಲ್ ರೇಟ್ ಜಾಸ್ತಿ ಮಾಡ್ಬೋದು ಅಲ್ಲ.
ಹೌದು ಹೌದು ಹೌದು.
ಅಪ್ಪ ನನ್ನ ಕೈ ಕಂಬಕ್ಕೆ ಬಿಟ್ಟು ನನ್ನ ಡ್ರೆಸ್ ಎಲ್ಲ ತಗೊಂಡು ಬಂದೆ. ಈಗ ತೋಟಕ್ಕೆ ಹೋಗ್ತಾ ಇದ್ದೇನೆ. ಪಡಿ ಕೂಡ ಇದ್ದಾನೆ ಒಟ್ಟಿಗೆ. ದೀಪಿ ಬರಲಿಲ್ಲ, ಕೈ ನೋವಲ್ಲ ಹಾಗೆ. ದೀಪಿ ಮತ್ತು ಸೀನಿಯರ್ಸ್ ಎಲ್ಲ ಮನೆಯಲ್ಲಿ ಮಲಗಿದ್ದಾರೆ. ಇವನೊಬ್ಬ ಹೇಗೋ ಓಡಿಕೊಂಡು ಬಂದ. ಹುಲ್ಲಿಗೆ ಹೋಗೋದು, ಬನ್ನಿ ಹೋಗುವ. ಹುಲ್ಲಾಯಿತು ಒಂದು ಕಟ್ಟ. ನಮ್ಮ ಪಡಿಯನ್ನು ಹರ್ಕೊಂಡು ಇನ್ನು ನಾನು ಮನೆಗೆ ಹೋಗೋದು. ಇದನ್ನು ತುಂಬ ಇಲ್ಲ, ನನಗೆ ಎಷ್ಟು ಎತ್ತಲಿಕ್ಕೆ ಆಗ್ತದೆ ಅಷ್ಟು ಮಾತ್ರ ಹುಲ್ಲು ಕಟ್ಟಿದ್ದು ನಾನು. ಹಾಗೆ ನಾನಿವತ್ತು ಟೊಮೆಟೊ ಕೆಚಪ್ ಮಾಡ್ಕೊಳ್ತಿದ್ದೇನೆ. ಏನೆಲ್ಲ ಬೇಕಂತೇಳಿದರೆ ಮೂರು ಟೊಮೆಟೊ ತೊಗೊಂಡಿದ್ದೇನೆ, ಒಂದು ಸ್ವಲ್ಪ ಈರುಳ್ಳಿ, ಮತ್ತು ಒಂದು ಸ್ವಲ್ಪ ಶುಂಠಿ, ಮತ್ತು ಇದು ಬೆಳ್ಳುಳ್ಳಿ, ಉಪ್ಪು, ಸಕ್ಕರೆ. ನಾನು ಚಿಲ್ಲಿ ಸಾಸ್ ಮಾಡ್ಕೊಳ್ತಿಲ್ಲ, ಹಾಗಾಗಿ ಚಿಲ್ಲಿಯನ್ನು ಕೂಡ ಇದರಲ್ಲೇ ಹಾಕ್ಕೊಂಡಿದ್ದೇನೆ. ರೆಡ್ ಚಿಲ್ಲಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ, ಅದಕ್ಕೆ ಇದನ್ನೆಲ್ಲ ಹಾಕ್ಕೊಳ್ಬೇಕು.
ಇದೆಲ್ಲ ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ನಾವಿದನ್ನು ಮ್ಯಾಶ್ ಮಾಡ್ಕೊಳ್ಬೋದು. ನಿಮಗೆ ಆಪ್ಷನಲ್ಲಿ ಏನಂತ ಹೇಳಿದರೆ, ಶುಂಠಿ ಮತ್ತು ಬೆಳ್ಳುಳ್ಳಿ ತಿನ್ನದವರು ಹಾಕ್ಕೊಳ್ ಹಾಕ್ಕೊಳ್ಬೇಕು ಅಂತ ಇಲ್ಲ. ಹಾಗೆ ನಾನು ಹಾಕ್ಕೊಂಡಿದ್ದೇನೆ. ನನಗೆ ಇವತ್ತು ಗೋಬಿ ಮಂಚೂರಿ ಮಾಡಲಿಕ್ಕುಂಟು, ಹಾಗಾಗಿ ಮನೆಯಲ್ಲೇ ನಾನು ಸಾಸನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದು ಬೆಂದಾಗಿದೆ. ಇನ್ನು ಇದು ಆರಿದ ಮೇಲೆ ನಾವು ಇದನ್ನು ಗ್ರೈಂಡ್ ಮಾಡಿಕೊಂಡು ಸ್ಟೋರ್ ಮಾಡಿ ಮಾಡಿಟ್ಕೊಳ್ಬೋದು. ಟೆನ್ ಡೇಸ್ ಸ್ಟೋರ್ ಮಾಡಿಟ್ಕೊಳ್ಬೋದು. ನಾನು ಚಿಲ್ಲಿ ಜಾಸ್ತಿ ಹಾಕಿದ್ದೇನೆ, ಯಾಕಂದರೆ ನನಗೆ ಚಿಲ್ಲಿ ಸಾಸು ನೆಕ್ಸ್ಟ್ ಮಾಡ್ಕೊಳ್ಳಿಕ್ಕೆ ಎರಡೆರಡು ಕೆಲಸ ಆಗ್ತದೆ ಅಂತೇಳಿ ಇದರೊಟ್ಟಿಗೆ ಚಿಲ್ಲಿ ಹಾಕ್ಕೊಂಡಿದ್ದೇನೆ. ಹಾಗೆ ಖಾರಕ್ಕೆ ಮತ್ತು ಕಲರ್ ಕೂಡ ಬಂದಾಗ ಆಗ್ತದೆ. ನಾವು ಇದನ್ನು ಯಾಕೆ ಬೇಯಿಸ್ಕೊಳ್ತೇವೆ ಅಂತ ಹೇಳಿದರೆ, ಹಸಿ ಹಾಕಿದರೆ ಅದು ತುಂಬ ದಿವಸ ಉಳಿಯೋದಿಲ್ಲ, ಒಂದೆರಡು ದಿವಸದಲ್ಲಿ ಹಾಳಾಗ್ತದೆ. ಹಾಗೆ ಬೇಯಿಸಿ ಹಾಕಿದ್ರೇ ಟೇಸ್ಟ್ ಕೂಡ ಇರೋದು, ಮತ್ತು ಏನಂತ ಹೇಳಿದರೆ ತುಂಬ ದಿವಸ ಇಡ್ಲಿಕ್ಕೆ ಕೂಡ ಆಗ್ತದೆ. ಟೊಮೆಟೊ ಕೆಚಪ್ ನೋಡಿ ರೆಡಿಯಾಗಿದೆ. ನಾನು ಇದನ್ನು ಇಲ್ಲಿ ಒಣಗಿಸ್ಲಿಕ್ಕೆ ಇಟ್ಟಿದ್ದೆ ಅಲ್ಲ, ಹಾಗಾಗಿ ಇಲ್ಲೇ ತಂದು ತುಂಬಿಸಿಡುವ ಅಂತ. ಇಷ್ಟ ಆಗಿದೆ ನನಗೆ. ಇವತ್ತಿಗೆ ಎಷ್ಟು ಬೇಕು ಅಷ್ಟು ಉಂಟು. ನಾನು ತುಂಬ ದಿವಸ ಸ್ಟೋರ್ ಮಾಡಲಿಕ್ಕೆಲ್ಲ ಮಾಡಿದ್ದು, ನನಗೆ ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೇನೆ. ಉಳಿದ್ರೆ ನಾನು ಇಟ್ಕೊಳ್ಬೋದು. ನೋಡಿ, ನೀವು ಕೂಡ ಟ್ರೈ ಮಾಡಿ ಆಯಿತಾ. ಅಪ್ಪ ಬಂದರು, ಮಧ್ಯಾಹ್ನ ಊಟ ಆಗಿ ಮಲಗಿ ನಾನೀಗ ಮೂರುವರೆಗೆ ಎದ್ದದ್ದು, ಲೇಟಾಗಿದೆ ಮಲಗುವಾಗ. ಹಾಗೆ ಇವರಿಗೆಲ್ಲ ರಸ್ಕ್ ಹಾಕಿ ಆಯಿತು. ಇನ್ನು ನಾನು ಚಹಾ ಒಂದು ಕುಡಿದು ಹುಲ್ಲಿಗೆ ಹೋಗಬೇಕು. ಅವಳ ರೋಮದಲ್ಲಿ ಬಿಳಿ ಬಿಳಿ ಎಂಥದೋ ಹೂ ಸಿಕ್ಕೊಂಡಿತ್ತು, ಅದನ್ನಪ್ಪ ಕ್ಲೀನ್ ಮಾಡೋದು. ಶಿಮಿ ಜುಯು, ಈಗ ಅಪ್ಪ ಬಂದರೆ ಸಾಕು, ಈ ಮನೆಯೊಳಗೆ ಹಾರಿ ಬರ್ತಾನೆ ಇವನು. ಹುಲ್ಲಿಗೆ ಬಂದೆ. ಇವತ್ತೊಂದು ನಿದ್ದೆ ಮಾಡಿದ್ದೇನೆ ಅಂತ ಹೇಳಿದರೆ, ಮಾಡಿದ ಹಾಫ್ ಆನ್ ಅವರ್ ನಿದ್ದೆ ಅಷ್ಟೇ, ತುಂಬ ಏನು ಮಾಡಲಿಲ್ಲ. ನಾನು ಮಲಗುವಾಗಲೇ ಎರಡೂವರೆ ಆಗಿದೆ. ಮತ್ತೆ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಮಲಗುವ, ಮೂರು ಗಂಟೆಗೆ ಎಚ್ಚರ ಆಗ್ತದಲ್ಲ ಅಂಥೇಳಿ ಮಲಗಿದ್ದು. ಫೋನ್ ನೋಡ್ತೇನೆ ಮೂರು ಇಪ್ಪತ್ತಾಗಿದೆ. ಅದಕ್ಕಿಂತ ಮುಂಚೆ ನನಗೆ ನಿದ್ದೆಯಲ್ಲಿ ಹೊರಗಡೆ ಸೌಂಡ್ ಕೇಳ್ತಾ ಉಂಟು. ನಾನು ಅಂದ್ಕೊಂಡೆ ಅಪ್ಪ ದನಗಳಿಗೆ ಇವತ್ತು ಹಾಳೆ ಹಾಕ್ತಿದ್ದಾರೆ, ನಾನು ಎದ್ದು ಹಾಕ್ಕೊಂತಿಲ್ಲ. ಅಪ್ಪ ಅಪ್ಪನಿಗೆ ಇಷ್ಟೆಲ್ಲ ಗೊತ್ತಾಗ್ತದಾ, ಹಾಳೆ ಎಲ್ಲ ಹಾಕ್ತಾರಲ್ಲ ಅಂತ ಅಂದ್ಕೊಂಡು ಕನಸಲ್ಲಿ ಹಾಗೆ ಹೊರಗಡೆ ಸೌಂಡ್ ಕೇಳ್ತಿತ್ತಲ್ಲ ಅಂತೇಳಿ ಒಂದು ಐದು ನಿಮಿಷ ಮಲಗಿದ್ದು. ಮತ್ತು ಎದ್ದು ನೋಡ್ತೇನೆ ಅಪ್ಪ ಹಾಳೆ ಹಾಕ್ತಿಲ್ಲ, ಅಲ್ಲಿ ಅಡಿಕೆಯಲ್ಲಿ ಗೋ ಅಡಿಕೆ ಉಂಟಲ್ಲ ಹೊರಗಡೆ, ಅದನ್ನು ಗೋಣಿಯಲ್ಲಿ ತುಂಬಿಸ್ತಿದ್ದಾರೆ. ಅದರದ್ದು ಸೌಂಡ್ ನನಗೆ ನಿದ್ದೆಯಲ್ಲಿ ಹಾಳೆ ಹಾಕುವಾಗೆ ಕೇಳಿಸ್ತಾ ಇತ್ತು. ಮತ್ತು ನಾನೇ ಎದ್ದು ಹೋಗಿ ಹಾಳೆ ಎಲ್ಲ ಹಾಕಿದೆ, ದನಗಳಿಗೆ ನೀರೆಲ್ಲ ಹಾಕಿ ಚಹಾ ಮಾಡಿ ಎಲ್ಲ ಕೊಟ್ಟು, ನಾಯಿಗಳಿಗೆಲ್ಲ ರಸ್ಕ್ ಬೆಕ್ಕುಗಳಿಗೆಲ್ಲ ಹಾಕಿ ಇವಾಗ ಹುಲ್ಲಿಗೆ ಬಂದೆ. ಒಂದು ನಿದ್ದೆಯ ಕತೆ.
ಹುಲ್ಲಾಯಿತು. ಶ್ ಹೋಗೋ ಮನೆಗೆ. ಇವರಿಬ್ಬರು ಬಂದು ಸುಮ್ಮನೆ ಗಲಾಟೆ ಮಾಡ್ತಿದ್ದಾರೆ. ಎರಡು ಕಟ್ಟವನ್ನು ಸೇರಿಸಿ ಒಂದೇ ಕಟ್ಟ ಕಟ್ಟಿದ್ದೇನೆ. ಅಪ್ಪ ಇದ್ದಾರಲ್ಲ, ಅವರು ಹೊರಿಸ್ತಾರೆ ನನಗೆ. ಇವತ್ತು ನನಗೆ ಸಂಜೆ ತಿಂಡಿಗೆ ಮಂಚೂರಿ ಮಾಡಲಿಕ್ಕುಂಟು. ನಾನು ಹೂಕೋಸಿದ್ದು ಮಾಡ್ತಿಲ್ಲ, ಕ್ಯಾಬೇಜ್ ಇದು ಮಾಡ್ತಿರೋದು. ಕ್ಯಾಬೇಜ್ ಅಲ್ಲಿ ಚೆಂದ ಆಗ್ತದೆ. ಲಾಸ್ಟ್ ಟೈಮ್ ಅಕ್ಕ ಬಂದಾಗ ಮಂಚೂರಿಯನ್ ಇದು ಪೌಡರ್ ತಗೊಂಡು ಬಂದಿದ್ಲು, ದೊಡ್ಡ ಅಕ್ಕ ಮಹಾರಾಷ್ಟ್ರದಿಂದ. ಸೊ ಅದರಲ್ಲಿ ಮಾಡಲಿಕ್ಕೆ ಈಸಿ ಆಗ್ತದೆ. ಹಾಗೆ ಕೆಚಪ್ ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ ನಾನು, ಚಿಲ್ಲಿದು ಮತ್ತು ಟೊಮೆಟೊದೆಲ್ಲ. ಹಾಗೆ ಈಗ ಹೋಗಿ ಅಪ್ಪನಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಮತ್ತು ಸಂಜೆಗೆ ರೆಡಿ ಮಾಡೋದು. ಹಾಗೆ ನಾನು ಮಾಡಲಿಲ್ಲ, ಇಲ್ಲಿ ತನಕ ಸಹ ಮಾಡಲಿಲ್ಲ ಮಂಚೂರಿಯನ್ ಅಂತ ಹೇಳಿ, ಇಲ್ಲಿ ತನಕ ಮಾಡಲಿಲ್ಲ. ಹೊರಗಡೆಯಿಂದ ತಿನ್ನೋದು. ಹೊರಗಡೆದು ಅದು ತುಂಬ ಖಾರ ಆಗ್ತದೆ ನನಗೆ. ಹಾಗಾಗಿ ನೋಡುವ ಏ ನಾನು ಮಾಡೋದು ಹೇಗಾಗ್ತದೆ ಅಂತ ಇವತ್ತು ಹೊಸತಾಗಿ ಟ್ರೈ ಮಾಡ್ತಿರೋದು. ಓ, ಇವರಿಬ್ಬರು ಅಡಿಕೆ ತುಂಬಿಸ್ತಿದ್ದಾರೆ. ಅಪ್ಪಂದು ಇಷ್ಟು ಗೋಣಿ ಆಯಿತು ತುಂಬಿಸಿ. ಇಲ್ಲಾಂದರೆ ಯಾವಾಗಲೂ ಗೋಣಿ ತುಂಬಿಸಲಿಕ್ಕೆ, ಅಡಿಕೆ ತುಂಬಿಸಲಿಕ್ಕೆ ನಾನು ಬೇಕು ಅವರಿಗೆ. ಇವತ್ತು ಅವರೇ ತುಂಬಿಸಿದ್ದಾರೆ. ಕಟ್ ಮಾಡಿ ಇಟ್ಕೊಂಡಾಯಿತು. ನಾನು ಇದಕ್ಕೆ ಈ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನು ಬೇರೆ ಎಂತ ಎಕ್ಸ್ಟ್ರಾ ಹಾಕ್ಕೊಳ್ತಿಲ್ಲ, ಯಾಕಂದರೆ ಇದು ತಂದದ್ದು ವೇಸ್ಟ್ ಆಗಬಾರ್ದಲ್ಲ ಹಾಗೆ. ಸೊ ಇದರಲ್ಲಿ ಎಲ್ಲ ಕೂಡ ಉಂಟು, ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕೆಲ್ಲ ಕೂಡ ಉಂಟು. ಹಾಗಾಗಿ ನಾನು ಎಕ್ಸ್ಟ್ರಾ ಏನು ಆ್ಯಡ್ ಮಾಡ್ಕೊಳ್ಬೇಕು ಅಂತಿಲ್ಲ. ಇದು ಕಲಸ್ಕೊಂಡಾಯಿತು. ಇನ್ನು ಒಂದು ಸ್ವಲ್ಪನೇ ಎಂತ ಹೇಳಿ ಅದು ಎಳ್ಕೊಳ್ಬೇಕು. ಹಾಗಾಗಿ ಒಂದು ಟೆನ್ ಮಿನಿಟ್ಸ್ ಬಿಡ್ತಾ ಇದ್ದೇನೆ. ಅಷ್ಟರೊಳಗೆ ನಾನು ಯಾವುದೆಲ್ಲ ಕಟ್ ಮಾಡ್ಕೊಳ್ಬೇಕು, ರೆಡಿ ಮಾಡ್ಕೊಳ್ಬೇಕು ಅಂತೆಲ್ಲ ರೆಡಿ ಮಾಡಿಕೊಳ್ತೇನೆ. ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ಕಟ್ ಮಾಡಿ ಆಯಿತು. ಇದು ಆನಿಯನ್, ಇದು ಚಿಗುರು ಅಂತ ಹೇಳ್ತಾರಲ್ಲ, ಅದು ಶಾಪಲ್ಲಿ ಸಿಕ್ಕಿತು. ಹಾಗಾಗಿ ನಾನಿವತ್ತು ಮಂಚೂರಿಯನ್ ಮಾಡ್ತಿರೋದು ಇದು ಸಿಕ್ಕಿತಲ್ಲ ಅಂತ ಹೇಳಿ. ಇದು ಕ್ಯಾಪ್ಸಿಕಮ್ಮು ಮತ್ತು ಒಂದು ಸ್ವಲ್ಪ ಒಂದು ಈರುಳ್ಳಿ, ಎರಡು ಮೆಣಸು ತಗೊಂಡಿದ್ದೇನೆ, ಕಾಯಿ ಖಾರದ್ದು. ಇದು ತುಂಬ ಖಾರ ಆಗ್ತದೆ ಅಂತೇಳಿ ಎರಡೇ ತಗೊಂಡಿದ್ದೇನೆ. ಹಾಗೆ ಮತ್ತು ಇದು ಬೆಳ್ಳುಳ್ಳಿ ಶುಂಠಿ, ಇದು ಲಾಸ್ಟಿಗೆ ಹಾಕುವಂಥದ್ದು ಕೊತ್ತಂಬರಿ ಸೊಪ್ಪು. ಇದರಲ್ಲಿ ಟೊಮೆಟೊ ಮತ್ತು ರೆಡ್ ಚಿಲ್ಲಿ ಎರಡು ಮಿಕ್ಸ್ ಆಗಿರುವಂಥ ಸಾಸ್ ಉಂಟು. ಇದನ್ನು ಲಾಸ್ಟಿಗೆ ಹಾಕ್ಕೊಳ್ಳುವಂಥದ್ದು ಗ್ರೇವಿಗೆ. ಇದು ಆಗಿದೆ ನೋಡಿ, ಇದನ್ನು ನಾನು ಕಾಯಿಸ್ತಾ ಇದ್ದೇನೆ. ಚೆನ್ನಾಗಿ ಕಾಯಿಸಬೇಕು, ಫ್ರೈ ಆಗಬೇಕು. ಇದು ಹೀಗಿರ್ತದೆ, ಆದರೆ ಗೋಬಿ ಥರ ಅಲ್ಲ, ಇದು ಡಿಫ್ರೆಂಟ್. ಇದು ಕಾಯಿಸಿ ಆಯಿತು, ಇನ್ನೊಂದು ಸ್ವಲ್ಪ ಕಾಯಿಸ್ಲಿಕ್ಕುಂಟು. ನಮಗೆ ಎಷ್ಟು ಬೇಕು ಇವತ್ತಿಗೆ ಅಷ್ಟು ಮಾತ್ರ ನಾನು ಗ್ರೇವಿ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಉಳಿದದನ್ನು ನಾಳೆ ನಾನು ಮಾಡ್ಕೊಳ್ಬೋದು. ಹಾಗಾಗಿ ಯಾ ಇದನ್ನಿಷ್ಟನ್ನು ಕಾಯಿಸ್ಕೊಳ್ಳಿಕ್ಕೆ ಗ್ರೇವಿಯನ್ನು ರೆಡಿ ಮಾಡುವ ಬನ್ನಿ. ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು, ಇದೊಂದು ಸ್ವಲ್ಪ ಸೋಯಾ ಸಾಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡದ್ದು ಹಾಕಿ ನಾನು ಚೂರು ಮಾಡಿದ್ದೆಲ್ಲ, ಹಾಗಾಗಿ ಇದೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಿದ್ದೇನೆ ಇತ್ತು ಅಂತ ಹೇಳಿ, ಇಲ್ಲಾಂದರೆ ಇದು ಆಪ್ಷನಲ್. ಆಮೇಲೆ ನಾನು ಆಗ ಮಾಡಿಕೊಂಡಂಥ ಸಾಸ್, ಇದನ್ನು ಒಗ್ಗರಣೆ ಅಂದರೆ ಅದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೋದು, ಹಾಕ್ಕೊಳ್ಬೋದು. ಆದರೆ ನಾನು ಇದರಲ್ಲೇ ಹಾಕ್ಕೊಳ್ತಿದ್ದೇನೆ. ನನಗೆ ಅದು ಮತ್ತೆ ಅದೊಂಥರ ಸ್ಮೆಲ್ ಬಂದಾಗ ಅನ್ನಿಸ್ತದೆ. ಹಾಗಾಗಿ ಇದರೊಟ್ಟಿಗೆ ಈಗ ಮಿಕ್ಸ್ ಮಾಡಿಕೊಂಡು ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಗ್ರೇವಿ ಮಾಡಿಕೊಂಡ್ರೆ ಆಯಿತು. ಸಾಸ್ ರೆಡಿ ಆಯಿತು. ನಾನು ಬಾಣಲೆಯಲ್ಲಿ ಎಣ್ಣೆ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಯಾವುದೆಲ್ಲ ಬೇಕು ಅದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಹೆಚ್ಚಿಟ್ಕೊಂಡದೆಲ್ಲ ಕೂಡ ಹಾಕಿದ್ದೇನೆ. ನಾನು ಟೊಮೆಟೊ ಕೆಚಪ್ ಹಾಕ್ತಿರೋದ್ರಿಂದ ಟೊಮೆಟೊ ಯೂಸ್ ಮಾಡಲಿಲ್ಲ, ಬೇರೆ ಎಲ್ಲ ಕೂಡ ಹಾಕ್ಕೊಂಡಿದ್ದೇನೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಆ ಸಾಸನ್ನು ಹಾಕ್ಕೊಳ್ಬೇಕು ಇದಕ್ಕೆ. ಗ್ರೇವಿ ಹಾಕಿ ಆಯಿತು. ಇದು ಒಂಚೂರು ಕುದ್ದಾದಮೇಲೆ ಇದಕ್ಕೆ ನಾವು ಫ್ರೈ ಮಾಡಿಟ್ಕೊಂಡಂಥ ಕ್ಯಾಬೇಜನ್ನು ಹಾಕಿದರೆ ಆಯಿತು. ನಾನು ಇದಕ್ಕೆ ಕಲರ್ ಆ್ಯಡ್ ಮಾಡಲಿಲ್ಲ, ಹಾಗಾಗಿ ಕಲರ್ ತುಂಬ ಏನು ಬರಲಿಲ್ಲ. ಇದನ್ನು ಕಡಿಮೆ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಇದೊಂಥರ ದಪ್ಪ ಆಗ್ತಾ ಬಂದಾಗೆ ನಾವು ಇದಕ್ಕೆ ಫ್ರೈ ಮಾಡಿದ್ದನ್ನು ಆ್ಯಡ್ ಮಾಡ್ಕೊಳ್ಬೋದು. ನೀವೀಗ ಬೇಕಾದರೆ ಇವಾಗ ನೀವು ಉಪ್ಪನ್ನು ಟೆಸ್ಟ್ ಮಾಡಿ ಉಪ್ಪು ಹಾಕ್ಕೊಳ್ಬೋದು. ನಾನು ಒಂಚೂರು ಉಪ್ಪು ಹಾಕ್ಕೊಂಡೆ, ಯಾಕಂದರೆ ಆಗಿರಲಿಲ್ಲ ಹಾಗೆ. ಇದನ್ನು ಆ್ಯಡ್ ಮಾಡ್ಕೊಂಡಾಯಿತು ನೋಡಿ. ಫೈನಲಿ ರೆಡಿ ಆಯಿತು. ನಾನು ಟೇಸ್ಟ್ ಕೂಡ ಮಾಡಿದೆ. ಸೇಮ್ ಶಾಪಲ್ಲಿ ಸಿಗೋಕ್ಕಿಂತ ಸಹ ಟೇಸ್ಟ್ ಆಗಿದೆ. ಅಷ್ಟು ಕೂಡ ಖುಷಿ ಆಯಿತು ನನಗೆ. ನಾನು ಸೆಕೆಂಡ್ ಪಿ ಯು ಸಿ ಇರುವಾಗ ಒಮ್ಮೆ ಮಾಡಿದ್ದೆ, ಅಷ್ಟು ಚೆನ್ನಾಗೇ ಆಗಿರಲಿಲ್ಲ. ಈ ಥರ ಗ್ರೇವಿ ಎಲ್ಲ ಮಾಡಬೇಕು ಅಂತೆಲ್ಲ ಗೊತ್ತಿರಲಿಲ್ಲ. ಸೊ ತುಂಬ ಖುಷಿ ಆಯಿತು. ಇವಾಗೊಂದು ಚಹಾ ಮಾಡಿ ಅಪ್ಪನಿಗೆ ಸಹ ಕೊಡುವ. ಚೂರೇ ಮಾಡಿದ್ದು, ತುಂಬ ಏನು ಮಾಡಲಿಲ್ಲ. ಅಪ್ಪನಿಗೂ ಕೊಡುವ, ಅವ್ರದ್ದು ರಿಯಾಕ್ಷನ್ ನೋಡುವ. ಸಂಜೆದು ಚಹಾ ಕುಡಿತಿದ್ದೇವೆ ನಾನು ಅಪ್ಪನು. ಅಪ್ಪ ಸೀರಿಯಲ್ ನೋಡ್ತಾ ಇದ್ದಾರೆ.
ಕಾಯ್ತು.
ಕ್ಯಾಬೇಜು.
ನಮಗೆ ಉಂಡೆ.
ಯಪ್. ನನ್ನಪ್ಪ ಇಂಥದ್ದೆಲ್ಲ ತಿನ್ನೋದೇ ಇಲ್ಲ. ಹೊರಗೆ ಹೋದ್ಲು, ಮನೇಲಿ ಮಾಡಿದರು.
ಸೂಪರ್.